ಸ್ವತಃ ಸಿದ್ದರಾಮಯ್ಯನೇ ರಾಮ. ಆ ರಾಮಗೆ ಹೋಗಿ ಯಾಕೆ ಪೂಜೆ ಮಾಡಬೇಕು?
ಒಂದೊಂದ್ಸಲಿ ಅನ್ಸುತ್ತೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ತಮ್ಮ ಅಭಿಮಾನಿಗಳು ಹಾಗೂ ವಿರೋಧಿಗಳಿಂದಾಗಿ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡಿದ್ದಾರಾ ಅಂತ. ತಮ್ಮ ನಾಯಕನನ್ನ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸೋ ಪ್ರಯತ್ನದಲ್ಲಿ ಕೆಲವರಿದ್ರೆ, ಸ್ವಪಕ್ಷೀಯರಿಂದಲೇ ತಮ್ಮ ಪಕ್ಷದ ನಾಯಕನ ಮೇಲೆ ಸರ್ಕ್ಯಾಸ್ಟಿಕ್ ಆಗಿ ಮಾತನಾಡೋ ಮಂದಿ ಕೂಡ ಇದ್ದಾರೆ ಅನ್ನೋದು ನಮಗೆಲ್ಲರಿಗೂ ತಿಳಿದಿರೋ ಸಂಗತಿ. ಈ ಕುರಿತಂಥ ಇಂಟರೆಸ್ಟಿಂಗ್ ವಿಚಾರ ಈ ವಿಡಿಯೋದಲ್ಲಿದೆ. ಹೌದು, ರಾಮ ಮಂದಿರ ಉದ್ಘಾಟನೆಯ ವಿಚಾರ ಸಾಕಷ್ಟು ಸುದ್ದಿ ಮಾಡ್ತಿರುವಾಗ ಇತ್ತ ರಾಜ್ಯ ಕಾಂಗ್ರೆಸ್ ನಾಯಕರು ರಾಮ ಮಂದಿರ ಉದ್ಘಾಟನೆಯನ್ನ ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಅದೊಂದು ರಾಜಕೀಯ ಕಾರ್ಯಕ್ರಮ ಅಂತ ಟೀಕೆ ಮಾಡೋದಕ್ಕೆ ಆರಂಭ ಮಾಡಿದ್ರು. ಮಾಜಿ ಸಚಿವ ಹಾಗೂ ಸಿದ್ದರಾಮಯ್ಯ ಆಪ್ತ ಎಚ್ ಆಂಜನೇಯ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ವತಃ ಸಿದ್ದರಾಮಯ್ಯನೇ ರಾಮ, ಅಯೋಧ್ಯ ರಾಮನಿಗ್ಯಾಕೆ ಪೂಜೆ ಮಾಡಬೇಕು, ನಮ್ಮ ರಾಮ ನಮ್ಮ ಹೃದಯದಲ್ಲಿದ್ದಾನೆ, ಅಲ್ಲಿರೋದು ಬಿಜೆಪಿಯ ರಾಮ ಅಂತ ಭಗವಾನ್ ಶ್ರೀರಾಮನಿಗೂ ಹಾಗೂ ಸಿದ್ದರಾಮಯ್ಯನವರಿಗೂ ಹೋಲಿಕೆಯನ್ನ ಮಾಡಿಯೇ ಬಿಟ್ರು.
ಅವರೇ ರಾಮ, ಸ್ವತಃ ಸಿದ್ದರಾಮಯ್ಯನೇ ರಾಮ. ಆ ರಾಮಗೆ ಹೋಗಿ ಯಾಕೆ ಪೂಜೆ ಮಾಡಬೇಕು? ಅವ್ರ ಊರಲ್ಲೇ ರಾಮ ಮಂದಿರ ಇದೆ, ಅಲ್ಲಿ ಹೋಗಿ ಪೂಜೆ ಮಾಡ್ತಾರೆ ಅಲ್ವಾ? ಅಲ್ಲಿ ಯಾಕೆ ಹೋಗ್ಬೇಕು? ಅವರು ಬಿಜೆಪಿ ರಾಮರು, ಬಿಜೆಪಿ ಅವ್ರನ್ನ ಇವ್ರನ್ನ ಕಲಿಸ್ಕೊಂಡು ಭಜನೆ ಮಾಡ್ತಾರೆ, ಮಾಡ್ಕೊಳ್ಳಿ, ನಮಗೇನಂತೆ? ನಮ್ಮ ರಾಮ ಎಲ್ಲ ಕಡೆಗಿದ್ದಾನೆ, ನಮ್ಮ ರಾಮ ಎದೆಯಲ್ಲೇ ಇದ್ದಾನೆ. ಹಾ, ನಾನು ಆಂಜನೇಯ, ಆಂಜನೇಯ ಏನ್ ಮಾಡಿದ ಗೊತ್ತಲ್ಲ.
ಮಾಜಿ ಸಚಿವ ಆಂಜನೇಯ ಹೇಳಿಕೆಗೆ ಅತ್ತ ಕಡೆಯಿಂದ ಬಿಜೆಪಿಯ ಘಟಾನುಘಟಿ ನಾಯಕರುಗಳು ವಾಗ್ದಾಳಿ ಜೊತೆಗೆ ಅಕ್ಷರ ದಾಳಿಯನ್ನು ನಡೆಸಿದ್ದಾರೆ. ಅಬ್ಬಬ್ಬಾ ಅಬ್ಬಬ್ಬಾ! ಆದರೆ ಆಶ್ಚರ್ಯ ಅನಿಸಿದ್ದು ಮಾಜಿ ರಾಜ್ಯಸಭಾ ಸದಸ್ಯ ಹಾಲಿ ವಿಧಾನ ಪರಿಷತ್ನ ಶಾಸಕ ಬಿಕೆ ಹರಿಪ್ರಸಾದ್ ಅವರು ಸಿದ್ದರಾಮಯ್ಯನವರನ್ನ ಹೋಲಿಸಿದ್ದು ಒಬ್ಬ ದೇಶದಿಂದ ಓಡಿ ಹೋಗಿ ಬೇರೆ ದೇಶವನ್ನ ಕಟ್ಟಿಕೊಂಡ ಹಾಗೂ ಅತ್ಯಾಚಾರ, ವಂಚನೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದ ಆರೋಪಕ್ಕೆ ಗುರಿಯಾಗಿದ್ದ ಯುನೈಟೆಡ್ ಸ್ಟೇಟ್ಸ್ ಆಫ್ ಕೈಲಾಸದ ರೂವಾರಿ ನಿತ್ಯಾನಂದ ಪರಮಹಂಸನಿಗೆ.
ಸೊ ಸಿದ್ದರಾಮಯ್ಯನವ್ರನ್ನ ಕೆಲವರು ಅವರೇ ರಾಮ ಅಂತಿದ್ದಾರೆ, ಇನ್ನು ಕೆಲವರು ಅವ್ರನ್ನ ರಾವಣ ಅಂತ, ಈಗ ಜೋಶಿ ಅಂತವರು.
ಈಗ ಯಾರು ಯಾರನ್ನ ಏನ್ ಕರೀತಾರೆ ಅನ್ನೋದು ಎಲ್ರಿಗೂ ಸಹ ಭಕ್ತಿರ್ತಾರೆ. ಯಾರ ಕೈಲಾಸ ಆಶ್ರಮ ನಿತ್ಯಾನಂದನಿಗೂ ಸಹ ಭಕ್ತಿರ್ತಾರೆ. ಆ ಥರ ಸಿದ್ದರಾಮಯ್ಯನವ್ರಿಗೂ ಭಕ್ತಿರ್ತಾರೆ, ಏನಾದರೂ ಕರ್ತಿರ್ತಾರೆ. ಅದನ್ನ ನೀವು ಅಷ್ಟೊಂದು ಸೀರಿಯಸ್ ಆಗಿ ತಗೋಬಾರ್ದು.
ಎಸ್, ಹೋಲಿಕೆ ಮಾಡೋ ಭರಾಟೆಯಲ್ಲಿ ಬಿಕೆ ಹರಿಪ್ರಸಾದ್ ಕೈಲಾಸವಾಸಿ ನಿತ್ಯಾನಂದನಿಗೆ ಭಕ್ತರು ಇರುವ ಹಾಗೆ ಸಿದ್ದರಾಮಯ್ಯನವರಿಗೂ ಭಕ್ತರಿದ್ದಾರೆ ಅಂತ ಹೇಳಿಬಿಟ್ಟಿದ್ದಾರೆ. ಎಲ್ಲಿಯ ನಿತ್ಯಾನಂದ, ಎಲ್ಲಿಯ ಸಿದ್ದರಾಮಯ್ಯ?
B K Hariprasad ಅವರಿಗೆ ಇನ್ನೂ ಕೂಡ ಸಿದ್ದರಾಮಯ್ಯನವರ ಮೇಲೆ ಕೋಪ ಇದೆ ಅನ್ನೋದು ಇದರಿಂದ ಸ್ಪಷ್ಟವಾಗ್ಬಿಡುತ್ತೆ. ಆದರೆ ಸಾಂವಿಧಾನಿಕ ಹುದ್ದೆಯಲ್ಲಿ ಇರೋರನ್ನ, ರಾಜ್ಯದ ದೊರೆ ಅನ್ನಿಸಿಕೊಂಡವರನ್ನ, ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾದವನನ್ನ, ಭಾರತ ಬಿಟ್ಟು ಪರಾರಿಯಾದವನಿಗೆ ಹೋಲಿಕೆಯನ್ನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಈಗಿರೋ ಪ್ರಶ್ನೆ. Bureau report, Karnataka Tak.